ೋರು ಲಾಂಚ್ ಅನ್ನು ರಿಬ್ಬನ್ ಕಟಿಂಗ್ ಸಮಾರಂಭದ ಮೂಲಕ ಗುರುತಿಸಲಾಯಿತು ನಂತರ ಹೊಸದಾಗಿ ತೆರೆಯಲಾದ ಅಂಗಡಿಯ ಪ್ರವಾಸ ಅಲ್ಲಿ ಅತಿಥಿಗಳು ಓಲ್ಡ್ ಗ್ರೇ ಮೆನ್ಸ್ ನಿಂದ ಇತ್ತೀಚಿನ ಸಂಗ್ರಹಗಳನ್ನು ಅನ್ವೇಷಿಸಬಹುದು ಈವೆಂಟ್ನಲ್ಲಿ ಗಣ್ಯರ ಭಾಷಣಗಳು ಸ್ಥಳೀಯ ವ್ಯವಹಾರಗಳನ್ನು ಬೆಂಬಲಿಸುವ ಪ್ರಾಮುಖ್ಯತೆ ಮತ್ತು ಬೆಂಗಳೂರಿನಲ್ಲಿ ಬ್ರ್ಯಾಂಡ್ನ ಉಪಸ್ಥಿತಿಯ ಮಹತ್ವವನ್ನು ಒತ್ತಿ ಹೇಳಿದವು ತೀರ್ಮಾನ ಓಲ್ಡ್ ಗ್ರೇ ಮೆನ್ಸ್ಫೇರ್ ಅನಭವ್ಯವಾದ ಉದ್ಘಾಟನೆಯು ಕೇವಲ ವ್ಯಾಪಾರದ ಕಾರ್ಯಕ್ರಮವಾಗಿರಲಿಲ್ಲ ಆದರೆ ಸಮುದಾಯದ ಆಚರಣೆಯಾಗಿತ್ತು ಗಣ್ಯರ ಆಶೀರ್ವಾದ ಮತ್ತು ಶುಭಾಶಯಗಳು ಮತ್ತು ಸಾರ್ವಜನಿಕರಿಂದ ಉತ್ಸಾಹಪೂರ್ಣ ಪ್ರತಿಕ್ರಿಯೆಯೊಂದಿಗೆ ಬ್ರ್ಯಾಂಡ್ ಬೆಂಗಳೂರಿನ ಫ್ಯಾಷನ್ ಉದ್ಯಮದಲ್ಲಿ ಬಲವಾದ ನೆಲೆಯನ್ನು ಸ್ಥಾಪಿಸಲು ಸಜ್ಜಾಗಿದೆ ಉದ್ಘಾಟನೆಯನ್ನು ಸ್ಮರಣೀಯ ಸಂದರ್ಭವನ್ನಾಗಿ ಮಾಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ ಎಲ್ಲಾ ಅತಿಥಿಗಳಿಗೆ ಕೃತಜ್ಞತೆ ಸಲ್ಲಿಸುವುದರೊಂದಿಗೆ ಕಾರ್ಯಕ್ರಮವು ಮುಕ್ತಾಯವಾಯಿತು Thank <laughs> you ಎಲ್ಲ ಇವತ್ತಿನ ದಿನ ನಜಾಲ್ ನನಗೆ ಬಹಳ ಸಂತೋಷ ದಿನ ಯಾಕೆಂದ್ರೆ ನಾವು ಡೆಲ್ಲಿಗೆ ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಿಂದ ಹೋಗುವ ಶುರು ಶುರುವಾದಾಗ ಆ ಪಾಲಿಕಾ ಬಜಾರನ್ನ ಹೋಗಿ ಅಲ್ಲಿರುವ ಏನೋ ಒಂದು ಸಂತೋಷ ಆಗುತ್ತೆ ಸರಿ ಇದೇ ರೀತಿ ನಮ್ಮಲ್ಲಿ ಏನಾಗಿತ್ತು ಪಕ್ಕದ ರಸ್ತೆಯಲ್ಲಿ ಎಲ್ಲಿ ಕಾರ್ಡ್ ನೋಡಿದ ಆ ಕಡೆ ರಸ್ತೆ ಇಂದ್ರಪ್ಪಸ್ತ ಹೋಟೆಲ್ ಪಕ್ಕದಲ್ಲಿ ಎಲ್ಲ ತರಕಾರಿ ಅಂಗಡಿಯವರು ಎಲ್ಲ ಸಿಟ್ಕೊಂಡಿದ್ರು ಇಲ್ಲಿರೋ ನೋಟು ಹೋಗಿ ಹೈಕೋರ್ಟ್ ಅಲ್ಲಿ ಆರ್ಡರ್ ತಗೊಂಡ್ಬಂದು ಅದನ್ನೆಲ್ಲ ಎತ್ತಿ ಕಳೆದ್ರು ಆಗ ಈ ಕಡೆ ಬಂದ ಪಾಪ ಅವರೆಲ್ಲ ವಾಸ ಮಾಡ್ತಾ ಇದ್ರು ತರಕಾರಿ ಇನ್ನೊಂದು ವ್ಯಾಪಾರ ವ್ಯವಹಾರ ಮಾಡ್ಕೊಂಡಿದ್ರು ಅವ್ರನ್ನೆಲ್ಲ ನೋಡಿದಾಗ ನಮ್ಗೆ ಆಮೇಲೆ ಇಲ್ಲಿ ನಮ್ಮ ದೊಡ್ಡ ಫ್ಯಾಮಿಲಿಗಳೆಲ್ಲ ಇಟ್ಕೊಂಡು ಟ್ಯಾಕ್ಸ್ ಕಟ್ಕೊಂಡು ಟ್ರೇಡ್ ಲೈಸೆನ್ಸ್ ತಗೊಂಡು ಅವ್ರಿಗೂ ತೊಂದರೆ ಜನ ಓಡಾಡೋರ್ಗೂ ತೊಂದರೆ ಾಗ ನಾನು ಕೇಳ ಈ ತರ ಪಾಲಿಕಾ ಬಜಾರು ಕೂಡ ಕಲ್ಪನೆ ಇಟ್ಕೊಂಡು ಮಾಡ್ತಾ ಇದ್ದೀವಿ ಸರ್ ನಮ್ಮೆಲ್ಲ ಸದೇವರು ಬೇರಾಮ ಬಸ್ ಇತರೆಲ್ಲ ಹೇಳೋರೆ ಇದು ಒಂದು ಮಾಡ್ಬೇಕು ಅಂತ ಇದ್ದೀವಿ ಸರ್ ನನಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿದೆ ಅವರು ಆಗ ನಮಗೆ ನಾನೂರು ಕೋಟಿ ಕೊಡುವುದು ವಿಜಯನಗರ ಗೋವಿಂದನಾಥ ನಗರಕ್ಕೆ ಆ ನಾನೂರು ಕೋಟಿನಲ್ಲಿ ಐದು ಕೋಟಿ ಇದಕ್ಕೆ ಯೂಸ್ ಮಾಡ್ಬೇಕು ಅದೇ ರೀತಿ ನಿಮ್ಗೆಲ್ಲ ಗೊತ್ತಲ್ಲೂ ಜಿಎಸ್ ಗ್ರೌಂಡ್ಗೆ ಎ ಬಿ ಗ್ರೌಂಡ್ ಇಂದ ಹಿಡಿದು ಇಲ್ಲಿ ಕನಕ ಭವಂತ ಹಿಡಿದು ಎಲ್ಲ ಅತ್ಯುತ್ತಮವಾದಂತಹ ಎಲ್ಲ ಕಾರ್ಯಕ್ರಮಗಳ ನಮಗೆ ಆಗ ದುಡ್ಡು ಆ ದುಡ್ಡಿನಿಂದ ಶುರು ಮಾಡಿದಂತ ಒಂದು ಈ ಮಲಿಕಾ ಬಜಾರು ಬಹಳ ಸುಂದರವಾಗಿ ಬಂದಿದೆ ಇಲ್ಲ ಇರೋ ಒಂದು ನಿಮಿಷ ಭಾಳ ಸುಂದರವಾಗಿ ಬಂದಿದೆ ಎಪ್ಪತ್ತೊಂಬತ್ತು ಅನಿಲಗಳು ಬಂದಿದೆ ಎರಡು ಎಸ್ಕಲೇಟ್ಗಳಿದೆ ವಯಸ್ಸಾದವರು ಇಳಿಯೋಕೆ ತಿಳಿಯೋಕೆ ಎಲ್ಲದಕ್ಕೂ ನನ್ನ ಉದ್ದೇಶ ಏನಂದರೆ ಗ್ರಾಹಕರಾಗಲಿ ಅಥವಾ ವ್ಯಾಪಾರಸ್ಥರಾಗಲಿ ಮಳೆ ಚಳಿ ಗಾಳಿ ಬಿಸಿಲು ಇವೆಲ್ಲವನ್ನು ಸಹಿಸಿಕೊಂಡು ಮತ್ತೊಂದು ವ್ಯಾಪಾರ ಮಾಡಿಕೊಂಡು ಉದ್ಯೋಗ ಜೀವನ ಮಾಡ್ತಾ ಇದ್ರು ಗ್ರಾಹಕರು ಅಷ್ಟೇ ವಿಧಿ ಹಿಂದೆ ತಗೊಳ್ತಾ ಇದ್ರು ಅಂಥವ್ರಿಗೆ ಏರ್ ಕಂಡೀಷನ್ ವ್ಯವಸ್ಥೆ ಮಾಡಿ ಸುಂದರವಾದಂಥ ಒಂದು ಪಾಲಿಕಾ ಬಜಾರ್ನ ಮಾಡಿದ್ದೀವಿ ಅದಕ್ಕೆ ಕೃಷ್ಣದೇವರಾಯರ ಹೆಸರಿಂದ ಕೃಷ್ಣದೇವರಾಯ ಪಾಲಿಕಾ ಬಜಾರ್ ಅಂತ ಮಾಡಿದ್ದೀವಿ ಆ ಕೃಷ್ಣದೇವರಾಯ ಪಾಲಿಕಾ ಬಜಾರ್ನ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದು ಉದ್ಘಾಟನೆ ಮಾಡಿಕೊಡ್ತಾರೆ ಅವರಿಗೆ ನನ್ನ ಅನಂತ ಕೃತಜ್ಞತೆಗಳು ಅದೇ ರೀತಿ ನಮ್ಮ ಡೆಪ್ಟಿ ಸಿ ಎಂ ಅವರು ಬರಬೇಕಾಗಿತ್ತು ಅವರು ಬೇರೆ ಕಾರ್ಯಕ್ರಮ ಅಂದ್ರೆ ಸ್ವಲ್ಪ ಕಾಶ್ಮೀರ್ ಕಡೆ ವೈಷ್ಣೋದೇವಿ ಕಡೆ ಹೋಗುವ ಕಾರ್ಯಕ್ರಮ ಇದರಿಂದ ಅವರು ಬರಕ್ ಆಗ್ಲಿಲ್ಲ ಬಂದು ನಮ್ಗೆ ಎಲ್ಲ ಕೆಲಸನ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯವರಿಗೆ ನಮ್ಮ ಅನಂತ ವಂದನೆಗಳು ಸಲ್ಲಿಸ್ತಾ ನನಗೆ ಈಗ ಬೇರೆಯವರೆಲ್ಲ ಇದ್ದಾರೆ ಹೇಳ್ತಾರೆ ಇದೆ ಏನಂತ ಅದರ ಗುಡಿ ಇದು ನಾವು ನೋಡ್ತಾ ಇದ್ವಿ ನೋಡ್ತಾ ಇದ್ವಿ ನಾಳೆ ಅವ್ರು ಕೊಟ್ಟಿರೋದ್ರಲ್ಲಿ ಈ ವರ್ಷ ನಮಗೆ ಹೋದ ವರ್ಷ ಕೊಟ್ಟಿರ್ತಕ್ಕಂಥ ದೂರದಲ್ಲಿ ಹೊಸಳ್ಳಿ ಶಾಲೆಯ ನಾಲ್ಕು ಕೋಟಿನಲ್ಲಿ ಹೊಸ ಶಾಲೆ ಮಾಡ್ತಾ ಇದೀವಿ ಎಲ್ಲ ಹೊಂದಾಟಿ ಅದೇ ರೀತಿ ಕಡಕ ಭವನಕ್ಕೆ ಕೊಟ್ಟಿರ್ತಕ್ಕಂಥ ರೂಪದಲ್ಲಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಜೆ ಪಿ ಪಾರ್ಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಿದ್ದೀವಿ ಕ್ರಿಕೆಟ್ ಫುಟ್ಬಾಲ್ ಚಟಲ್ ಎಲ್ಲ ಸೇರಿ ಒಂದು ಕಾಂಪ್ರಿಹೆನ್ಸಿವ್ ಮಾಡ್ಕೊಡ್ತಾ ಮತ್ತೆ ವೈಭನ್ ಸಾಹ್ನ ಹೆಸರಲ್ಲಿ ಒಂದು ರಂಗಮಂದಿರ ಪ್ಲಸ್ ಆಡಿಟೋರಿಯಂ ಪ್ಲಸ್ ಎಲ್ಲ ಎಲ್ಲವನ್ನ ಅದೊಂದು ಮಾಡ್ತಾ ಇದ್ದೀವಿ ಇದಲ್ಲದೆ ನಾವು ನಿಮಗೆ ಗೊತ್ತು ಹಂಗೆ ಅಂಬೇಡ್ಕರ್ ಭವನವನ್ನು ಕಾಡ್ತಾ ಇದ್ದೀವಿ ಅದೇ ರೀತಿ ಅಂಬೇಡ್ಕರ್ ಭವರ ಕೆಂಪೇಗೌಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ತಾ ಈ ರೀತಿ ಎಲ್ಲ ಕಾರ್ಯಕ್ರಮಗಳ ಇಂದು ನಮ್ಮಲ್ಲಿ ಕೆಂಪೇಗೌಡ ಭವನವನ್ನು ಕಟ್ಟದೈತೆ ಅದೇ ರೀತಿ ನಮ್ಮ ವಾಲ್ಮೀಕಿ ಭವನಕ್ಕೂ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಇದೆಲ್ಲದಕ್ಕೂ ನಮಗೆ ಒತ್ತಾಸೆಯಾಗಿ ನಿಂತು ಎಲ್ಲ ಹಣವನ್ನು ಬಿಡುಗಡೆ ಮಾಡಿದಂತ ನಮ್ಮ ಸಿದ್ದರಾಮಯ್ಯ ಅವರು ಮತ್ತು ಶಿವಕುಮಾರ್ ಅವರಿಗೆ ನನ್ನ ಅನಂತ ಕೃತಜ್ಞತೆಗಳು ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಕರ್ನಾಟಕ ಏನಾದ್ರೂ ಸುಭಿಕ್ಷೆ ಆಗ್ಬೇಕಾದ್ರೆ ಏನಾದ್ರೂ ಒಳ್ಳೇದಾಗ್ಬೇಕಾದ್ರೆ ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಶಿವಕುಮಾರ್ ಅವ್ರ ನೇತೃತ್ವದಲ್ಲಿ ನಾವು ನಡೀತಾ ಇರ್ತಕ್ಕಂಥ ಕೆಲಸ ನಡೀತಾ ಇದೆ ಆಮೇಲೆ ಎಲ್ಲಾರು ಐದು ಗ್ಯಾರಂಟಿಗಳನ್ನ ಕೊಟ್ಟು ಐದು ಗ್ಯಾರಂಟಿ ಇದೆ ಎಷ್ಟು ಘನಕ್ಕೆ ಇಂಪ್ರೂವ್ಮೆಂಟ್ ಆಗ್ತದೆ ನೀವೆಲ್ಲ ನಿನ್ನೆ ಬೆಳಿಗ್ಗೆ ನೋಡ್ತಾ ಇದ್ದೀವಿ ಅದ್ಯಾರೋ ಒಂದು ಅಜ್ಜಿ ಎಲ್ಲರೂ ಒಬ್ಬ ಮಾಡ್ತಾ ಮಾಡ್ತಾಕ್ತವೆ ಯಾವುದ್ರಲ್ಲಿ ಎರಡ್ ಸಾವಿರ ಹದಿನಾಲ್ಕು ಒಬ್ರು ಇದು ಏರಿಯಾದಲ್ಲಿ ಎಷ್ಟೊಂದು ಅವರಿಗೆ ಹೆಣ್ಣು ಮಕ್ಕಳಿಗೆ ಶಕ್ತಿ ಕೊಟ್ಟರೆ ಹಣದ ಶಕ್ತಿ ಕೊಟ್ಟರೆ ಅವರು ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಇಟ್ಕೊಂಡು ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಹಸಿವಿನಿಂದ ಮುಕ್ತವಾಗುವಂತ ಕರ್ನಾಟಕ ನಿಮ್ಗೆಲ್ಲ ಗೊತ್ತೇ ಇದೆ ಎಂಥ ಬರ ಬಂದ್ರು ಕಳೆದ ಹತ್ತಾರು ವರ್ಷಗಳಿಂದ ಎಂಥ ಬರ ಬಂದ್ರೂ ಯಾರು ಹಸುರಿನಿಂದ ಸಾಯುವಂತ ಬಯಸ್ಕೊಂಡಿಲ್ಲ ಯಾಕೆ ನಾವು ಕೊಟ್ಟಂತ ಅನ್ನಭಾಗ್ಯದ ಸ್ಕೀಮ್ ಸ್ಕೀಮಲ್ಲಿ ಐದು ಕೆಜಿ ಅಕ್ಕಿ ಏಳು ಕೆಜಿ ಅಕ್ಕಿ ನೀವು ಮಾಡಿದ್ರೆ ಮನುಪೂರವಾಗಿ ಪರಿಸ್ಥಿತಿ ಇಲ್ಲ ಇಂಥ ಒಂದು ಅನೇಕ ಒಳ್ಳೆ ಕೆಲಸಗಳನ್ನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರಿಗೆ ನಮ್ಮ ಕೃತಜ್ಞತೆಗಳೇ ಅಂತ ಮತ್ತೊಮ್ಮೆ ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮ ಪಾಲಿಕಾ ಬಜವನ್ನ ಉದ್ಘಾಟನೆ ಮಾಡಕ್ಕೆ ಬಂದಿರುವಂತ ಬಂದು ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿ ಬಂದಿದ್ದಕ್ಕೆ ಮತ್ತೊಮ್ಮೆ ಅವ್ರಿಗೆ ಕೃತಜ್ಞತೆಗಳಿಗಾರ اب ماردرش مہرا کاردرشی شریشنکر भाष्य لوکارپے بندے ستناکرم بہت مجھے کشتر پالک بجا پروپائن نانے کے موبائل کو ملے گی روپئے کو رو உடனை அதிவ சந்தோஷ எந்த காரண ஏனப்பா அந்த நம் மனைவ பக்கே இல்லை மட்டும் நானும் இல்ல பாடிக் மனித கூட இருக்கேன் விஜயநகரில்

نا فجوک ستوش آپ